ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ವಿದೇಶಿ ಮೀಸಲುಗಳಲ್ಲಿ ನಮ್ಮ ಕೋಟಿಗಟ್ಟಲೆ ಹಣ ಭಸ್ಮವಾಗ್ತಾ ಇರುವಾಗ ರೂಪಾಯಿ ಕುಸಿತದ ಬಗ್ಗೆ ಮೋದಿ ಸರ್ಕಾರ ಯಾಕೆ ಮೌನವಾಗಿದೆ? ಭಾರತದ ಆರ್ಥಿಕತೆ ಸರ್ಕಾರ ಹೇಳ್ಕೊಳ್ಳುವಷ್ಟು ಪ್ರಬಲವಾಗಿದೆಯಾ ಅಥವಾ ಕುಸಿತಾ ಇರುವಂತಹ ರೂಪಾಯಿ ಆ ಬಿರುಕುಗಳನ್ನ ಬಹಿರಂಗಪಡಿಸ್ತಾ ಇದೆಯಾ? ಇತರ ಅಭಿವೃದ್ಧಿಶೀಲ ಆರ್ಥಿಕತೆಗಳು ಕರೆನ್ಸಿ ಏರಿಳಿತಗಳನ್ನ ಉತ್ತಮವಾಗಿ ನಿರ್ವಹಿಸ್ತಾ ಇರುವಾಗ ಮೋದಿ ಸರ್ಕಾರ ಯಾಕೆ ಜಾಗತಿಕ ಅಂಶಗಳನ್ನ ದೂಷಿಸ್ತಾ ಕೂತ್ಕೊಂಡಿದೆ? RBIನ ದುಬಾರಿ ಕ್ರಮಗಳು ನಿಜವಾಗಿಯೂ ಸಹಾಯ ಮಾಡುತ್ತವಾ ಅಥವಾ ಅದು ನೀತಿ ವೈಫಲ್ಯಗಳನ್ನ ಮರೆ ಮಾಡುವಂತ ಹತಾಶ ಪ್ರಯತ್ನನ? ರೂಪಾಯಿ ಹಿಂದೆಂದಿಗಿಂತಲೂ ಹೆಚ್ಚು ಸಂಕಷ್ಟದಲ್ಲಿರುವಾಗ ಭಾರತ ವಿಶ್ವಗುರು ಆಗ್ತಾ ಇದೆ ಅಂತ ನಾವು ಯಾಕೆ ಬಡಾಯಿ ಕೊಚ್ಕೊಳ್ತಾ ಇದ್ದೀವಿ? ಮೋದಿಜಿ ರೂಪಾಯಿ ಈ ಪರಿ ಭಾರಿ ಕುಸಿತದ ಜವಾಬ್ದಾರಿಯನ್ನ ಯಾಕೆ ಹೊರೋದಿಲ್ಲ? ಇದು ಕೇವಲ ದುರಾದೃಷ್ಟನ ಅಥವಾ ಸರ್ಕಾರದ ಆರ್ಥಿಕ ದುರಾಡಳಿತ ರೂಪಾಯಿಯನ್ನ ಪಾತಾಳಕ್ಕೆ ತಲುಪಿಸಿದೆಯಾ? ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.